ಶ್ರೀ ನಂದಿಕೇಶ್ವರ ಹಾಗೂ ಸಪರಿವಾರ ದೇವಸ್ಥಾನ, ಮುರ್ಗೋಳಿ ಹಕ್ಲು, ಬಿಜೂರು ಗ್ರಾಮ, byndoortaluk, udupi ಜಿಲ್ಲೆ. ಆತ್ಮೀಯರೇ, ಇದೊಂದು ಬಹು ವಿಶೇಷ ಪ್ರಕಟಣೆ. udupi ಜಿಲ್ಲೆಯ byndoortalukina ಬಿಜೂರು ಗ್ರಾಮದ ಮುರ್ಗೋಳಿ ಹಕ್ಲು ಶ್ರೀ ನಂದಿಕೇಶ್ವರ ಹಾಗೂ ಸಪರಿವಾರ ದೈವ ಸಾನ್ನಿಧ್ಯದ ಪೂರ್ಣಾನುಗ್ರಹದೊಂದಿಗೆ ಇಂದಿನ ದಿನ ಸುದಿನದಲ್ಲಿ ಈ ಒಂದು ಅಮೃತ ಘಳಿಗೆಯಲ್ಲಿ ಬಿಡುಗಡೆಗೊಂಡು ಲೋಕಾರ್ಪಣೆಗೊಳ್ಳುತ್ತಿರುವ ಭಕ್ತಿಗೀತೆ ಇದುವೇ ಶ್ರೀ ಮುರ್ಗೋಳಿ ಒಡೆಯ. ಶ್ರೀ ಮುರ್ಗೋಳಿ ಒಡೆಯ ಎನ್ನುವಂತಹ ಈ ಭಕ್ತಿಗೀತೆಯ ಮೂಲ ಸಾಹಿತ್ಯ ರಚನಾಕರ್ತರಾಗಿ ಸುಧೀರ್ ದೇವಾಡಿಗ, ಕಟ್ಟೆಮನೆ, ಬಿಜೂರು ಹಾಗೂ ಸಮಗ್ರ ಸಾಹಿತ್ಯ ಪರಿಷ್ಕರಣೆ ಮತ್ತು ಸ್ವರ ಸಂಯೋಜನೆಯಲ್ಲಿ ಶಯದೇವಿಸುತೆ ಮರವಂತೆ. ಕಂಠ ಸಿರಿಯನ್ನಿತ್ತವರು ತುಳುನಾಡ ಹೆಸರಾಂತ ಗಾಯಕಿ ಮಲ್ಲಿಕಾಮಟ್ಟಿ ವಿಶ್ವಾಸ್ ಗುರುಪುರ. ಧ್ವನಿ ಮುದ್ರಣ, ಮಾಸ್ಟರಿಂಗ್ ಮತ್ತು mixing Shenoy V Joseph. Recording studio CAD media, Mangaluru. ಸಂಪೂರ್ಣ ರೆಕಾರ್ಡಿಂಗ್ ನಿರ್ವಹಣೆ ಟೀಮ್ ಜೆಜೆಎಸ್ ಶ್ರುತಿಸಾಗರ. ನಿರ್ಮಾಣ ಶ್ರೀ ಕ್ಷೇತ್ರ ಮುರ್ಗೋಳಿ ಹಕ್ಲು. ಪ್ರಚಾರ ಕಲೆ ಮತ್ತು ಪ್ರಸ್ತುತಿ ಟೀಮ್ ಜೆಜೆಎಸ್ ಶ್ರುತಿಸಾಗರ. ವಿಶೇಷ ಸಹಕಾರ ಮಂಗಳಾದೇವಿ ವಿಜೇಶ್. ಸಂಪೂರ್ಣ ಸಹಕಾರ ಸಮಸ್ತ ಆಡಳಿತ ಮಂಡಳಿ ಹಾಗೂ ಜೀರ್ಣೋದ್ಧಾರ ಸಮಿತಿ, ಶ್ರೀ ಕ್ಷೇತ್ರ ಮುರ್ಗೋಳಿ ಹಕ್ಲು, Bijur. Licensed by Jhenkara music, Orchid music and Damaruga magical sounds. ಇದೀಗ ನಿಮ್ಮ ಮುಂದೆ ಶ್ರೀ ಮುರ್ಗೋಳಿ ಒಡೆಯ.
ಬಿಜೂರು ಗ್ರಾಮ ದೇವರು ನಮ್ಮ ನಂದೀಶ, ಭಕ್ತ ಜನರ ಪೊರೆವದಾತನು ನಮ್ಮ ಧರಣೀಶ. ಬಿಜೂರು ಗ್ರಾಮ ದೇವರು ನಮ್ಮ ನಂದೀಶ, ಭಕ್ತ ಜನರ ಪೊರೆವದಾತನು ನಮ್ಮ ಧರಣೀಶ. ಮುರ್ಗೋಳಿ ಒಡೆಯ, ಮುರ್ಗೋಳಿ ಒಡೆಯ, ಗ್ರಾಮ ದೇವಗೆ ಮುಟ್ಟಿ ಪೂಜೆಯು ನಿತ್ಯಾಭಿಷೇಕ. ಗ್ರಾಮ ದೇವಗೆ ಮುಟ್ಟಿ ಪೂಜೆಯು ನಿತ್ಯಾಭಿಷೇಕ.
ಗಂಟೆನಾದವು ಮೊಳಗುತ್ತಿರಲು ಏನು ಉಲ್ಲಾಸ, ಭಕ್ತ ಜನರ ಪಾಲಿಗೆ ಅದುವೇ ಕೈಲಾಸ. ಕೆಂಡ ಸೇವೆಯ ಹರಕೆ ಹೊತ್ತು ಭಜಿಪರು ನಿನನೇ, ಕೆಂಡ ಸೇವೆಯ ಹರಕೆ ಹೊತ್ತು ಭಜಿಪರು ನಿನನೇ. ನಿನ್ನ ಕರುಣೆಯ ಬೆಳಕಿನಲ್ಲಿ ನಲಿವರು ನಿಜನೇ. ಮುರ್ಗೋಳಿ ಒಡೆಯ, ಮುರ್ಗೋಳಿ ಒಡೆಯ, ಗ್ರಾಮ ದೇವಗೆ ಮುಟ್ಟಿ ಪೂಜೆಯು ನಿತ್ಯಾಭಿಷೇಕ. ಗ್ರಾಮ ದೇವಗೆ ಮುಟ್ಟಿ ಪೂಜೆಯು ನಿತ್ಯಾಭಿಷೇಕ. ನಿನ್ನ ಎದುರಲಿ ಪ್ರತಿ ವರ್ಷವು ಭಜನೆಯ ಪೂಜೆ, ಅನ್ನದಾನವು ನಮ್ಮ ದೇವರ ಊರ ಮೆರವಣಿಗೆ. ಹೊತ್ತ ಹರಕೆಯ ಕೊಟ್ಟ ನಂತರ ಸಲಹುತ್ತಲೇ ಇರುವ, ಹೊತ್ತ ಹರಕೆಯ ಕೊಟ್ಟ ನಂತರ ಸಲಹುತ್ತಲೇ ಇರುವ, ಕಷ್ಟ ಕಾಲದಿ ನೆನೆವ ಭಕ್ತರ ಕಾಯುತ್ತಲೇ ಬರುವ. ಮುರ್ಗೋಳಿ ಒಡೆಯ, ಮುರ್ಗೋಳಿ ಒಡೆಯ, ಗ್ರಾಮ ದೇವಗೆ ಮುಟ್ಟಿ ಪೂಜೆಯು ನಿತ್ಯಾಭಿಷೇಕ. ಗ್ರಾಮ ದೇವಗೆ ಮುಟ್ಟಿ ಪೂಜೆಯು ನಿತ್ಯಾಭಿಷೇಕ. ಬಿಜೂರು ಗ್ರಾಮ ದೇವರು ನಮ್ಮ ನಂದೀಶ, ಭಕ್ತ ಜನರ ಪೊರೆವದಾತನು ನಮ್ಮ ಧರಣೀಶ. ಬಿಜೂರು ಗ್ರಾಮ ದೇವರು ನಮ್ಮ ನಂದೀಶ, ಭಕ್ತ ಜನರ ಪೊರೆವದಾತನು ನಮ್ಮ ಧರಣೀಶ. ಮುರ್ಗೋಳಿ ಒಡೆಯ, ಮುರ್ಗೋಳಿ ಒಡೆಯ, ಗ್ರಾಮ ದೇವಗೆ ಮುಟ್ಟಿ ಪೂಜೆಯು ನಿತ್ಯಾಭಿಷೇಕ. ಗ್ರಾಮ ದೇವಗೆ ಮುಟ್ಟಿ ಪೂಜೆಯು ನಿತ್ಯಾಭಿಷೇಕ.